Hi, hello, namaste, welcome to my show and this is MCVJ Kousalya. So ಸ್ನೇಹಿತರೆ, ಅರಮನೆಯಲ್ಲಿದ್ದೀವಿ. ಸೊ ಅರಮನೆಗೆ ಬಂದಿದ ತಕ್ಷಣ ನಮ್ಮ ಆನೆಗಳನ್ನು ನೋಡೋದೇ ಒಂದು ಸಂಭ್ರಮವಾಗಿತ್ತು. ಇನ್ನೇನು ನಮಗೆ ಬಹುಶಃ ಇದು ಬೆರಳೆಣಿಕೆ ಏನೋ ಸಮಯ ಮಾತ್ರ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದರೆ ಇನ್ನಿಂದಾಚೆಗೆ ನಾವು ಮತ್ತೆ ನಮ್ಮ ಅರಮನೆಯಲ್ಲಿರುವಂಥ ಆನೆಗಳು ಕಾಡಿನತ್ತ ಸಾಕ್ತವೆ. ಸೊ ಈಗ ಸದ್ಯಕ್ಕೆ ನಾವು ಬಳ್ಳಿಯಲ್ಲಿರುವಂಥ ಎರಡು ಮುದ್ದಾದ ಆನೆಗಳು and I can say it is a wonderful ಜೋಡಿ ಅಂತ ಹೇಳ್ಬೋದು. ಸೊ ಒಂದು ಕಡೆ ನಮ್ಮ ಮಹೇಂದ್ರ, ಮತ್ತೊಂದು ಕಡೆ ನಮ್ಮ ಬಳ್ಳೆಯ ಲಕ್ಷ್ಮಿ. ಸೊ ಇಬ್ಬರಿಗೂ ಒಂದು ಒಳ್ಳೆ ಸ್ನೇಹ ಆಲ್ರೆಡಿ ಚೆನ್ನಾಗಿ ಬಿಲ್ಡ್ ಆಗಿದೆ. ಇಲ್ಲೂ ಕೂಡ ಅವ್ರ ಪ್ಲೇಸಿಂಗ್ಸ್ ಯಾವ ಥರ ಇತ್ತು ಅಂತಂದರೆ ಅರಮನೆಯಲ್ಲಿ, ಸೊ ಮಹೇಂದ್ರನ ಪಕ್ಕವೇ ಲಕ್ಷ್ಮಿಗೆ ಪ್ಲೇಸಿಂಗ್ ಸಿಕ್ಕಿತ್ತು. ಸೊ ಹಾಗಾಗಿ ಅವ್ರಿಗೆ ಇನ್ನೂ ಆ ಬಾಂಡಿಂಗ್ ತುಂಬ ಚೆನ್ನಾಗಿ ಬಿಲ್ಡ್ ಆಗಿದೆ. ಸೊ ಈಗ ಅವರಿಬ್ಬರ ಮಧ್ಯೆ ಆಗ್ತಾ ಇರುವಂಥ ಒಂದು ಒಡನಾಟವನ್ನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ.
ಅವ್ರನ್ನೇ ಕೇಳಿ ಸರ್.
ಮಹೇಂದ್ರನಿಗೂ ಲಕ್ಷ್ಮಿಗೂ ಈಗ ಆಲ್ರೆಡಿ ಒಂದು ಒಳ್ಳೆ ಒಡನಾಟ ಇದೆ. ಯಾಕೆಂತಂದರೆ ಎರಡೂ ಆನೆಗಳು ಅರ್ಜುನನ ನಿಧನದ ನಂತರ ಏನು ಬಳ್ಳೆಯಲ್ಲಿ ಆನೆಗಳು ಇಲ್ಲ ಅಥವಾ ಆನೆಗಳು ಕಮ್ಮಿ ಇದೆ ಅನ್ನುವಂಥ ಕಾರಣದಿಂದ ಬಳ್ಳೆಯಲ್ಲಿ ಎರಡು ಆನೆಗಳು ಇದ್ದು ಒಂದು ಒಳ್ಳೆ ಸ್ನೇಹವನ್ನು ಆಗಲೇ ಬೆಳೆಸ್ಕೊಂಡಿದ್ದಾವೆ. ಸೊ ಈ ಮುಂಚೆ ಕೂಡ ನಾವು ಬನ್ನಿ ಮಂಟಪದಲ್ಲಿ ನೋಡಿದಂಥ ಒಂದು ವಿಡಿಯೋನಲ್ಲೂ ಕೂಡ ನೋಡಿದ್ವಿ, ಎಲ್ಲೋ ಒಂದು ಕಡೆ ಮಹೇಂದ್ರ ಲಕ್ಷ್ಮಿಯನ್ನು ಒಂದು ಪಾಲಿಸ್ತಾ ಇದ್ದದಂಥದ್ದು. ಹಾಗೆ ಲಕ್ಷ್ಮಿಯ ಜೊತೆಯಲ್ಲಿ ನಮ್ಮ ಬಳ್ಳೆಯ ಮಹೇಂದ್ರನಿಗೂ ಕೂಡ ಅಯ್ಯೋ ಎಲ್ಲೋ ಒಂದು ಕಡೆ ನನ್ನ ಸ್ನೇಹಿತೆ ಇವಳು ಅನ್ನುವಂಥ ಒಂದು ಭಾವನೆ ಇತ್ತು. ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡಿದಾಗ ಇಲ್ಲಿ ಅರಮನೆಗೆ ಬಂದ ನಂತರವೂ ಕೂಡ ಇವರಿಬ್ಬರ ಒಂದು ಬಾಂಧವ್ಯ ಇನ್ನೂ ಹೆಚ್ಚಾಗ್ತಾ ಹೋಗಿದೆ. ಅದರ ಜೊತೆಯಲ್ಲಿ ನಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಒಂದು ಗಂಡಾನೆ ಏನಿರುತ್ತೆ, ಆ ಗಂಡಾನೆ ಪಕ್ಕ ಹೆಣ್ಣಾನೆ ಇದೆ ಅಂತಂದರೆ ಅದಕ್ಕೆ ಒಂದು ಆಲ್ರೆಡಿ ಒಂದು ಒಳ್ಳೆ ಅಫೆಕ್ಷನ್ ಸ್ಟಾರ್ಟ್ ಆಗಿರುತ್ತೆ, ಒಂದು ಒಳ್ಳೆ ಲವ್, ಒಂದು ಒಳ್ಳೆ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿರುತ್ತೆ. ಸೊ ಅಂಥದ್ದೇ ಒಂದು ಬ್ಯೂಟಿಫುಲ್ ಫ್ರೆಂಡ್ಶಿಪ್ಪು. ಸೊ ಇಬ್ಬರದ್ದು ಆಲ್ಮೋಸ್ಟ್ ದಸರಾ ಏನು ಮುಗಿಸಿದ್ದಾರೆ. ಸೊ ದಸರಾ ಮುಗಿಸಿದ್ಮೇಲೆ ಒಂದು ಕಡೆ ನಮ್ಮ ಶ್ರೀರಂಗಪಟ್ಟಣದ ಕಿಂಗು, ಮತ್ತೊಂದು ಕಡೆ ನಮ್ಮ ಬಳ್ಳೆಯ ಲಕ್ಷ್ಮಿ. ಸೊ ದಸರಾ ಮುಗಿಸಿ ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿ They might have sharing their words ಅನ್ಸುತ್ತೆ, ಹೇಗಿತ್ತು ಈ ಸಲ ದಸರಾ ಅಂತ ಹೇಳಿ ಅವರಿಬ್ಬರು ಅವರವರೊಂದು ಭಾವನೆಗಳನ್ನು ಹಂಚ್ಕೊಳ್ತಾ ಇದ್ದಾರೆ ಅಂತ ನನಗನ್ಸುವಂಥ ಒಂದು ಭಾವನೆ ಈ ಒಂದು ಆನೆಗಳನ್ನು ನೋಡಿದಾಗ. ಕೆಲವೊಂದು ಬ್ಯೂಟಿಫುಲ್ ದೃಶ್ಯಗಳನ್ನು ಬಹುಶಃ ನಾವು ಇಲ್ಲಿಗೆ ಬಂದಾಗ ಅರಮನೆಯಲ್ಲಿ ಮಾತ್ರ ನಮಗೆ ನೋಡೋಕ್ಕೆ ಸಿಗುವಂಥದ್ದು. ಯಾಕೆಂತಲೇ ಕೆಲವು ಸಲ ಆ ಒಂದು ಆನೆಯ ಜೊತೆ ಮತ್ತೊಂದು ಆನೆಯ ಒಡನಾಟ ಆಗಿರ್ಬೋದು, ಅಥವಾ ಅದರದ್ದು ಒಂದು ಪ್ರೀತಿ ಹಂಚಿಕೆ ಆಗಿರ್ಬೋದು, ಅಥವಾ ಅದು ಒಂದು ಮಾತುಗಳನ್ನು ಶೇರ್ ಮಾಡುವಂಥದ್ದು, ಇದನ್ನೆಲ್ಲ ನೋಡ್ತಾ ಇದ್ದಾಗ ನಮ್ಗೆ ಅನಿಸುತ್ತೆ. ಸೊ ಈ ಥರದ ಒಂದು ವಿಶೇಷವಾದಂಥ ವಿಡಿಯೋನ ನಿಮಗೂ ತೋರಿಸುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡಿದ್ದೀವಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.